ಗೆಲುವಿನ ಬಗ್ಗೆ ಸರ್
ಗೆಲುವು ಇದು ಜನರ ಗೆಲುವಾಗಿದೆ. ಬಹಳಷ್ಟು ಚುನಾವಣೆ ಪೂರ್ವದಲ್ಲಿ ಗೊಂದಲಮಯವಾಗಿತ್ತು ಚಿಕ್ಕೋಡಿ ಅಂದ್ರೆ. ಜಾತಿ, ಧರ್ಮ, ಭಾಷೆ ಎಲ್ಲಾನು ಸುತ್ತಾಗ್ತಾ ಇತ್ತು. ಸೊ ಹೊರಗಿನವ್ರು ಇಲ್ಲಿ ಯಾಕ ಅನ್ನೋ ಪ್ರಶ್ನೆ. ನೂರ ಚುನಾವಣೆ ಅಭಿವೃದ್ಧಿ ದೃಷ್ಟಿ ಮಾಡದೆ ಅನಾವಶ್ಯಕ ಗೊಂದಲ ಸೃಷ್ಟಿ ಮಾಡುವಂತ ಪ್ರಯತ್ನ ನಮ್ಮ ವಿರೋಧಿಗಳು ಮಾಡುವಂತ ಪ್ರಯತ್ನ ಮಾಡಿದ್ರು. ಆದ್ರೂ ಕೂಡ ಜನಗೆ ಜನ ಅದಕ್ಕೆ ಮನ್ನಣೆ ಕೊಟ್ಟಿಲ್ಲ. ಯಾರು ಕೆಲಸ ಮಾಡಿದ್ವಿ ಮೂವತ್ತು ವರ್ಷದಿಂದ, ಕಾಂಗ್ರೆಸ್ ಪಕ್ಷ ಮಾಡಿರುವಂಥ ಸಾಧನೆ, ಗ್ಯಾರಂಟಿ ಇವೆಲ್ಲ ಒಳಗೊಂಡು ಇವತ್ತು ಜನ ಏನು ಹೇಳಿದ್ರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ, ಪ್ರಿಯಾಂಕಾಗೆ ಆಶೀರ್ವಾದ ಮಾಡಿದ್ದಾರೆ.
ನಿರೀಕ್ಷಿತ ಮಟ್ಟಕ್ಕೆ ಕಾಂಗ್ರೆಸ್ಗೆ ಬಹುಮತ ಗೆಲುವು ಸಿಕ್ಕಿದೆ.
ಹಾ, ಖಂಡಿತ ಸಿಕ್ಕಿದೆ. ಒಂದ್ ಲಕ್ಷ ಅದೇನೋ ಕಡಿಮೆ ಏನಲ್ಲ. ಯಾಕಂದ್ರೆ ಬೇರೆ ಕಡೆ ನೋಡಿದ್ರೆ ಒಂದ್ ಲಕ್ಷ ಬಹಳ ದೊಡ್ಡ ಅಂತರ ಅದು. ಯಾಕಂದ್ರೆ ಬೇರೆ ಎಂತೆಂಥ ಘಟಾನುಘಟಿಗಳು ಸೋತಿದ್ದಾರೆ, ಕೆಲವು ಕಡೆ ಗ್ಯಾರಂಟಿ ವರ್ಕ್ ಆಗಿಲ್ಲ, ನಮ್ಮಲ್ಲಿ ಆಗಿದೆ. ಸೊ ಇದನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸುವಂತ ಪ್ರಯತ್ನ ಮಾಡೋಣ.
ಕೆಲವೊಂದು ಕಾಂಗ್ರೆಸ್ ಎಮ್ ಎಲ್ ಇದ್ದಾಗ ಅಲ್ಲಿ ಕಡಿಮೆ.
ಕಡಿಮೆ ಆಗಿರೋದು ಹತ್ತನಿಯಲ್ಲಿ ಆಗಿದೆ ಒಂದೇ, ನಮ್ದು ಆಗಿರೋದು ಹತ್ತನಿಯಲ್ಲಿ ಒಂದೇ. ಅಲ್ಲಿ ಹೊಸದಾಗಿ ಬಂದಂತ ಬಿಜೆಪಿ ಕಾರ್ಯಕರ್ತರು ಮೊನ್ನೆ ವಿಧಾನಸಭಾ ಚುನಾವಣೆ ಬಂದಂತ ಉದ್ದೇಶಪೂರ್ವಕವಾಗಿ ಅವರು ನಮಗೆ ಮಾಡಬಾರ್ದು ಅನ್ನೋ ದೃಷ್ಟಿ ಮುಂಚೆನೇ ಅವರು ಮೈಂಡ್ ಸೆಟ್ ಮಾಡಿದ್ರು ಅವರು. ಅದು ನಮ್ಗೆ ಗೊತ್ತಿತ್ತು. ಯಾಕಂದ್ರೆ ನಾನು ಕೂಡ ಅಲ್ಲಿ ಭಾಳ ಹತ್ತಿರದಿಂದ ನೋಡಿದಾಗ ಅವರ ವರ್ತನೆ ವಿಭಿನ್ನವಾಗಿತ್ತು. ಅಂದ್ರೆ ನಮಗೂ ಪೂರ್ಣ ಪ್ರಮಾಣ ಸಪೋರ್ಟ್ ಮಾಡ್ದು ಅನ್ನೋದು ಅವ್ರ ಮೈಂಡ್ ಸೆಟ್ ಮಾಡಿಬಿಟ್ಟಿದ್ರು ಅವರು.
ಸರ್ ಎಕ್ಸಿಟ್ ಪೋಲ್ ಕೂಡ
ಯಾರು ಕೂಡ ನಮ್ಮ ಹಳೆ ಕಾಂಗ್ರೆಸ್ಕರ್ ಏನಿದ್ರು ಅಥಣಿಯಲ್ಲಿ ಅವರು ಮನಸ್ಪೂರ್ವಕವಾಗಿ ಮಾಡಿದ್ದಾರೆ. ಹಿಂಗಾಗಿ ಅಂಥದ್ದೊಂದು ಏಳು ಸಾವಿರ ಮೈನಸ್ ಆಗಿದೆ ಅಷ್ಟೇ. ಅದು ನಮ್ಮ ಲೀಡಿಗೆ ಏನದೇನ ಬಾಧಕ ಆಗಿಲ್ಲ.
ಸರ್ ಎಕ್ಸಿಟ್ ಪೋಲ್ ಬಗ್ಗೆ ಏನು ಹೇಳ್ತೀರಾ?
ಎಕ್ಸಿಟ್ ಅಂತ ಮೊದಲೇ ಎಲ್ಲರೂ ಸುಳ್ಳು ಅಂತ ಹೇಳ್ತಿದ್ರು, ಸುಳ್ಳು ಸಾಬೀತಾಗಿದೆ. ಜನರನ್ನ ದಿಕ್ ತಪ್ಪಿಸ್ಲಿಕ್ಕೆ ಕೆಲವು ಮೀಡಿಯಾಗಳ ಪ್ರಯತ್ನ ಮಾಡಿದೀವಿ. ಆದ್ರೆ ಸತ್ಯ ಸತ್ಯನೇ ಇರ್ತೈತೆ, ಸತ್ಯ ಹೊರಗೆ ಬಂದಿದೆ.
ಈ ಕ್ಷೇತ್ರದ ಜನತೆಗೆ ಏನು ಹೇಳ್ತೀರಾ?
ಜನ ನಿರೀಕ್ಷೆ ಮಾಡಿದ್ರೆ ನಿರೀಕ್ಷೆ ತಕ್ಕಂತೆ ಕೆಲಸ ಮಾಡ್ತೀವಿ. ಈ ಸಾರಿ ಒಂದ್ ಲಕ್ಷ ಗೆದ್ದಿದ್ದೀವಿ, ಮುಂದಿನ ಸಾರಿ ಟಾರ್ಗೆಟು ಎರಡು ಲಕ್ಷ.
priyanka jarkiholi
ಇನ್ನು ಇನ್ನೂ ಐದು ವರ್ಷ ಇದೆ, ಈಗ ಹೇಳ್ತೀನಿ ಎರಡು ಲಕ್ಷ. ಇದೇ ಸಾರಿ ನಾವು ಎರಡು ಲಕ್ಷ ಗೆಲ್ಬೇಕಾಯ್ತು, ಅವ್ರು ನಮ್ಮವ್ರು ಮೋಸ ಮಾಡಿದ್ರು.
ಅವ್ರ ಬಗ್ಗೆ ಹೈಕಮಾಂಡ್.
ಮಹೇಶ್ ತಮ್ಮಣ್ಣ ಅವರು ಅವರ ಸಂಬಂಧಿಕರಿಗೆ, ಕಲ್ಲೋಳ್ಕರಿಗೆ ಸಪೋರ್ಟ್ ಮಾಡಿದ್ರು. ಸೊ ಅವನ ಬಗ್ಗೆ ದೂರು ನೀಡ್ತೀವಿ, ಹೈಕಮಾಂಡ್ ಹೇಳ್ತೀವಿ, ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂಥ ಪ್ರಯತ್ನ ಮಾಡಿದಂಥ ಅವನ ಬಗ್ಗೆ ಹೈಕಮಾಂಡಿಗೆ ದೂರು ನೀಡ್ತೀವಿ. ಇನ್ನು ಕೆಲವರು ನಮ್ಮವ್ರು ಅಲ್ಲೆಲ್ಲ ಸಣ್ಣ ಪುಟ್ಟ ವಿರೋಧ ಮಾಡಿದ್ದಾರೆ. ಮುಂದಿನ ಸಾರಿ ನಮ್ಗೆ ಏನೋ ಗೊತ್ತಿಲ್ಲದೆ
ಹ್ಞೂ ಸರ್.
ನಾವು ಬ್ಲ್ಯಾಂಡ್ ಆಗಿ ಚುನಾವಣೆ ಮಾಡಿದ್ರು. ನಮ್ಗೆ ಕೆಲವೆಲ್ಲ ಗೊತ್ತಾಗ್ದಿಲ್ಲ, ಇವರು ಎಲ್ಲಿ ಮೋಸ ಮಾಡ್ತಾರೆ, ನಮ್ಮವ್ರೆ ನಮಗೆ ಸ್ವಲ್ಪ ಮೋಸ ಮಾಡೋದ್ರಿಂದ ಒಂದು ಲಕ್ಷ ಹಿನ್ನಡೆ ಆಗಿದೆ. ಅದನ್ನ ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ತೀವಿ. ಮತ್ತೆ ಯಾರು ವಿರೋಧ ಮಾಡಿದಾರ ಅಲ್ಲಿ ಕೂಡ ನಮ್ಮದೇ ಅಂತ ಸಂಘಟನೆ ಮಾಡಲಿಕ್ಕೆ, ಸ್ವಂತ ಸಂಘಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
priyanka jarkiholi ಅವರು ಎಂ ಎಂ ಪಿ ಆಗುವ ಮುಖಾಂತರ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿದ್ದಾರೆ.
ದಾಖಲೆ.
ದಾಖಲೆ ಆಗಿದೆ. ವುಮೆನ್ ದಲ್ಲಿ ಅತಿ ಕಡಿಮೆ ವಯಸ್ಸಿನವರಾಗಿದ್ದಾರೆ. ಅದು ಶ್ರೇಯಸ್ಸ ಚಿಕ್ಕೋಡಿ ಚಿಕ್ಕೋಡಿ ಮತ್ತಾರಿಗೆ ಸೇರ್ತೈತೆ, ಕರ್ನಾಟಕ ಸೇರ್ತೈತೆ. ಸೊ ಅಂತ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶನ ಅವರು ಸರಿಯಾದ ರೀತಿಯಿಂದ ಸದುಪಯೋಗ ಮಾಡ್ತಾರೆ ಈ ಭಾಗದ ಜನತೆಗೆ ಅಂತ ನಮ್ಮ ಭರವಸೆ ಇದೆ. ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಸೊ ಈಗ ನಿಮ್ಮ ಕಾರ್ಯವ್ಯಾಪ್ತಿನೂ ಸರ್ ಹೆಚ್ಚಾಗಿದೆ. ಸೊ ಹಾಗೆ ಯಾವ ರೀತಿ ನೀವು?
ಮಾಡ್ತೀವಿ, ನಮ್ದೇನಿಲ್ಲ. ನಾವು ಮುಂಚೆಯಿಂದ ಇಲ್ಲೇನೆ, ಹೊಸದಲ್ಲ. ಅದ ನಿಪ್ಪಾಣಿ ಓಡ್ತೀವಿ, ಚಿಕ್ಕೋಡಿಗೆ ಹೋಗ್ತೀವಿ, ರಾಯಬಾಗ್, ಕುಡಚಿ ಎಲ್ಲ ಕಡೆ ಹತ್ತನಿ ಓಡಾಡ್ತಿರ್ತೀವಿ. ಹಿಂಗಾಗಿ ಏನು ಹೊಸದಲ್ಲ. ಈಗಾಗಲೇ ನಾವು ಆಯ್ಕೆ ಆಗಿಂತ ಮುಂಚೆನೇ ಈ ಭಾಗದ ನೀರಾವರಿ ಕಾಲುವೆಗಳ ಬಗ್ಗೆ ವೀಕ್ಷಣೆ ಮಾಡ್ತಾ ಇದ್ದೀವಿ. ನೀರು ಎಲ್ಲಿಗೆ ಹರಿಸ್ಬೇಕು, ಯಾವ ರೀತಿ ಪ್ಲಾನನ್ನು ಈಗಾಗಲೇ ಮಾಡ್ತಾ ಇದ್ದೀವಿ. ಸೊ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತೀವಿ ಖಂಡಿತವಾಗಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.